ಜೀವ ನೀನಮ್ಮ, ನನ್ನ ಪ್ರಾಣ ನೀನಮ್ಮ.
ಸೂಪರ್ ಅಣ್ಣ, ಹಂಸಲೇಖ ಅವ್ರಂಗ್ ಬರೆಯಲ್ಲ.
ನೀನೇನಾದ್ರು ಹೇಳಿದ್ರೆ ನಾನು ಏನು ಏನಾದರೂ ಒಂದು ಎರಡು ಮೂರು ಲೈನ್ ಏನಾದ್ರು ಸೇರಿಸ್ಬಿಟ್ಟು ಹೇಳ್ತೀನಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಸೊ ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Ajay. Welcome or welcome back to my
YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನೀವು ತಮ್ಮ ಲೈನ್ ನೋಡಿರ್ತೀರಾ, ನಾನೇನು ಎಕ್ಸ್ಟ್ರಾ ಹೇಳೋದೇನು ಬೇಕಾಗಿಲ್ಲ. ಆದರೂ ಹೇಳ್ತೀನಿ, ಕೇಳಿಸ್ಕೊಳ್ರಿ.
ಹೇಳ್ರಪ್ಪ.
ನಮ್ಮ ಖುಷಿ ನಿಮ್ಮ ಖುಷಿಗೋಸ್ಕರ.
ಹೇಳ್ರು.
ಏನಪ್ಪ ಅಂತಂದರೆ, ಇವತ್ತಿನ ವ್ಲಾಗಲ್ಲಿ ಮಾನ್ಯ ಕೆಲವೊಂದಿಷ್ಟು ಕ್ವಶನ್ಸ್ಗಳನ್ನ ಕೇಳ್ತಾಳೆ. ನಾನೇ ಕೇಳಿಸ್ಬಿಟ್ಟು ಕೇಳಿಸ್ತೀನಿ, ನಾನೇ ನಾನೇ ಹೇಳ್ಕೊಟ್ಬಿಟ್ಟು ಕೇಳಿಸ್ತೀನಿ. ನಾನೇ ಆನ್ಸರ್ ಆನ್ಸರ್ ಯಾವ ಥರ ಕೊಡ್ತೀನಪ್ಪ ಅಂತಂದರೆ, ಕೆಲವೊಂದು ಆ ಹಾಡುಗಳ ಮುಖಾಂತರ ನಾನು ಆನ್ಸರ್ನ ಮಾಡ್ತೀನಿ.
ವಿಷಯ ಅಯ್ಯಯ್ಯೋ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಅವಳು ಕ್ವಶನ್ಸ್ಗಳನ್ನ ಕೇಳ್ತಾಳೆ, ನಾನು ಆನ್ಸರ್ ಆನ್ಸರ್ನ ಸಾಂಗ್ಗಳ ಮುಖಾಂತರ ಅವಳಿಗೆ ಹೇಳ್ತೀನಿ. ಇದೇ ಇವತ್ತಿನ ವ್ಲಾಗು. ಇದು ಚಿಕ್ಕ ವ್ಲಾಗು ಇದು. ಸೊ ನನ್ನ ನಾನೇನು ಅಷ್ಟೊಂದು ಮಿನಿ ವ್ಲಾಗ್, ನಾನೇನು ಅಷ್ಟೊಂದು ದೊಡ್ಡ ಸಿಂಗರ್ ಅಲ್ಲ. ನನಗೆ ಬಂದ ರೀತಿಲಿ ನಾನು ಹಾಡು ಹೇಳ್ತೀನಿ ಅಷ್ಟೇ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಓಕೆ, ಬನ್ನಿ ಹೋಗೋಣ. ಏನಾದ್ರು ಹೇಳ್ತೀಯಾ?
ಸಬ್ಸ್ಕ್ರೈಬ್ ಆಗಿ.
ಎಲ್ಲ ಜನುಮದಲ್ಲಿಯೂ ನನ್ನ ತಂಗಿಯಾಗು ನೀ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಆ, ಬನ್ನಿ ಹೋಗೋಣ. ಸೊ ಗೈಸ್, ಏನಪ್ಪಾ ಅಂತಂದ್ರೆ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೀನೇನು ಗಾಬರಿ ಏನ್ ಆಗೋದೇನು ಬೇಡ. ನಾನೇ ಕ್ವಶನ್ಗಳನ್ನ ಹೇಳ್ಕೊಡ್ತೀನಿ, ನೀನು ಕೇಳಕ್ ಬರಲ್ಲ ಅಂದ್ರೆ. ಒಂದು ನಿಮಿಷ ಇರಿ ಮನ್ಸೇನ್, ಎರಡೇ ನಿಮಿಷ ಆಗೋಗುತ್ತೆ. ಇದು ಮಾನ್ಯನಿಗೆ ಕ್ವಶನ್ ಇಲ್ಲ, ಆನ್ ಮಾಡಿದ್ದೀವಿ ಬ್ರೋ, ಸ್ಟಾರ್ಟ್ ಆಯ್ತಾ? ಸೊ ಮಾನ್ಯ, ಇದ್ರಲ್ಲಿ ನಿಮ್ಗೇನು ಕ್ವಶನ್ ಇಲ್ಲ. ನನ್ನ ಕಡೆಯಿಂದ ನಿನ್ಗೆ ಒಂದು ಸಾಂಗ್ ಹೇಳ್ತೀನಿ ಅಷ್ಟೇ, ಸರಿನಾ? ವಾಯ್ಸ್ ಹೆಂಗಾರು ಬರಲಿ, ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ. ಇದು ಸಾಂಗ್ ಜೊತೆಗೆ ನಾನು ಹಾಡು ಹಾಡು ಹೇಳ್ತೀನಿ, ಸರಿನಾ? ಕೈ ಹಿಡಿದು ನಡೆಸಿದಳು ಕೈವಲ್ಲೆ ಲಾಲಿ, ಕೈ ಹಿಡಿದು ನಡೆಸಿದಳು ಕೈವಲ್ಲೆ ಲಾಲಿ, ಮಮತೆಯನೇ ಉಣಿಸಿದಳು ಮುಲ್ಗೆ ಶಿಲಾಲಿ. ಹುಲ್ಗೆ ಹಲೋ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹಲೋ.
Hello hello hello.
Hello, ಮಾತಾಡೋದೇನು? ಹಲೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು.
ಸರಿ, ಕಲ್ತ್ಕೊಡಮ್ಮ. ಕೈ ಹಿಡಿದು ನಡೆಸಿದಳು ಕೈವಲ್ಲೆ ಲಾಲಿ, ಕೈ ಹಿಡಿದು ನಡೆಸಿದಳು ಕೈವಲ್ಲೆ ಲಾಲಿ, ಮಮತೆಯನೇ ಉಣಿಸಿದಳು ಮನಸಾರೆ ಲಾಲಿ, ಮಮತೆಯನೇ ಉಣಿಸಿದಳು ಮನಸಾರೆ ಲಾಲಿ,
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹಿಂಗ್ ಬರೆಯಲ್ಲ.
ಗುರುವಂತೆ ತಿದ್ದಿದಳು ನನ್ನ ನೆರಳೆ ಲಾಲಿ, ಸಹನೆಯಲ್ಲಿ ಧರೆಯುವಳು ತಂಗಾಳಿ ಲಾಲಿ.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಚೆನ್ನಾಗಿತ್ತಲ್ಲ? ಸೇಮ್ ಸ್ಟಾರ್ಟ್ ಮಾಡಿದ್ಯಾ ಬ್ರೋ? ಹಾ, ಮಾನ್ಯ ಹೇಳ್ತೀನಿ ನೋಡಿ ಈಗ ಹತ್ರ ಸ್ಟಾರ್ಟ್ ಹೇಳ್ತೀನಿ. ಸಾಂಗ್ ಏನು ಬೇಡ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಏನು ಬೇಡ, ಹೇಳ. ಕೈ ಹಿಡಿದು ನಡೆಸಿದಳು ಕೈವಲ್ಲೆ ಲಾಲಿ, ಕೈ ಹಿಡಿದು ನಡೆಸಿದಳು ಕೈವಲ್ಲೆ ಲಾಲಿ, ಮಮತೆಯನೇ ಉಣಿಸಿದಳು ಮನಸಾರೆ ಲಾಲಿ, ಮಮತೆಯನೇ ಉಣಿಸಿದಳು ಮನಸಾರೆ ಲಾಲಿ, ಗುರುವಂತೆ ತಿದ್ದಿದಳು ನನ್ನ ನೆರಳೆ ಲಾಲಿ, ಸಹನೆಯಲ್ಲಿ ಧರೆಯುವಳು ತಂಗಾಳಿ ಲಾಲಿ. ಚೆನ್ನಾಗತ್ತಲ್ಲ?
ಒಪ್ತೆ ಕಡೆ, ಒಪ್ತೆ.
ಒಂದ್ ಸಾಂಗ? Okay, next song. ಚೆನ್ನಾಗಿದೆ ಸಾಂಗ್. ವಾಯ್ಸ್ ಏನ್ ಕೆಟ್ಟದಾಗೈತಾ? ನಾನೇನ್ ಸಿಂಗರ್ ಅಲ್ಲಪ್ಪ, ವ್ಲಾಗ್ಗೋಸ್ಕರ ಆಡ್ತಿರೋದು.
ಇಲ್ಲ ಇಲ್ಲ, ಅವನೆಲ್ಲ ಹೇಳ್.
ಇರ್ಲಿ ಬಿಡೋ.
ಸ್ಟಾರ್ಟ್. ಏಯ್, ಹಾ ಸರಿ ಸರಿ, ಏ ಆಯ್ತು, ಹತ್ರ ಬಾ. Next song. Okay,
ಏಯ್ ಹೇಳು.
three three two one ಅಂತ ಹೇಳು. ತ್ರೀ ಟು ಒನ್ ಅಂತ ಹೇಳ.
ಹೇಳ್ರೋ.
Three, two, one.
Okay. ದೇವರಿಗೆ ನಾನು ದಿನ ಮುಗಿಯುವುದಿಲ್ಲ, ಅಮ್ಮನನು ಜಪಿಸುವುದ ಮರೆಯುವುದಿಲ್ಲ, ಮಗನ ವಿನ ಅಮ್ಮನಿಗೆ ಲೋಕವೇ ಇಲ್ಲ. ಅವಳ ಮುಖ ನೋಡಿದರೆ ಹಸಿಯುವುದಿಲ್ಲ, ನನಗೆ ಗಾಯಾದರೆ ಅವಳು ಹೊತ್ತು ಕರೆವಳು, ನನಗೆ ನಗು ಬಂದರೆ ಅವಳು ನೋವ ಮರೆವಳು. ಅವಳಿಗೆ ಕರುಣ ರಾಮಚಾರಿ ಹಾಡುವ ಲಾಲಿ ಹಾಡ ಕೇಳುವ, ನೀಲಿ ಬಾನಿ ನೂರಿಗೆ ಬೆಳ್ಳಿ ದೀಪ ನೀನವ್ವ. ಪಕ್ಕನಾ? ಪಕ್ಕ ಪಕ್ಕ ಬಂತ? ಓಕೆ, ಸ್ಟಾರ್ಟ್ ಮಾಡ್ಬೋದು.
ಹ್ಮ್.
ಹುಡುಕಿದರೆ ಮೂಲ ಸಿಗದಯ್ಯ, ದಡವಿರದ ಕರುಣೆ ಕಡಲಿವಳು, ಗುಡಿರದ ದೇವಿ ವಳಯ್ಯ, ಗಂಗೆ ತುಂಗೆಗಿಂತ ಪಾವನಳು, ಬೀಸೋ ಗಾಳಿಗಿಂತ ತಂಪಿವಳು, ಜಗಕೂಗೋ ಜನನೀ ಜೀವದ ಜೀವ ತಾಯಿ.
ಗೋವಿಂದಣ್ಣ ಏನಾಗಲ್ಲ.
So fam, finally vlog end ಆಯಿತು. ಕಂಟಿನ್ಯೂ ಎಷ್ಟ ಎಷ್ಟು ಸಾಂಗ್ ಹೇಳಿದೆ ನಾನು?
ತ್ರೀ.
ಮೂರು ಸಾಂಗ್ ಅಷ್ಟೇ ಹೇಳಿದ್ದು, ಯಾಕೆಂದರೆ ಟೈಮ್ ಸ್ವಲ್ಪ ಕಮ್ಮಿ ಇದೆ.
ಸಮझ रहे हो, समझ रहे हो आप?
ನೆಕ್ಸ್ಟ್ ಟೈಮು ಆ ಬರುತ್ತೆ ಒಳ್ಳೆ ಸಾಂಗು, ಒಳ್ಳೆ ಕಂಠದಿಂದ. ನಾನೇನು ಅಷ್ಟೊಂದು ದೊಡ್ಡ ಸಿಂಗರ್ ಅಲ್ಲ, ಆದ್ರೂ ಪಾಪ ಮಾನ್ಯ ನನ್ನನ್ನು ನೋಡಿ ಆ ನಕ್ಕು ಕಂಟ್ರೋಲ್ ಮಾಡ್ಕೊಂಡವಳೆ, ನನ್ಗೆ ಆಡೋಕ್ ಬರೋ ಅಂತ ಹೆಂಗೋ ತಕ್ಕ ಮಟ್ಟಾಗ ಆಡಿದೀನಿ. ತಂಗಿ ಪ್ರೀತಿಗೋಸ್ಕರ ಆಡಿದೀನಿ ಅಷ್ಟೇ. ನಾನು ಏನು ಬೇರೆ ಆಡ್ಕೊಂತೀನಲ್ಲ ತಂಗಿ, ಅಣ್ಣ ಅಣ್ಣ ಅಷ್ಟೊಂದು ಕಷ್ಟಪಟ್ಟು ನಿನ್ ಮೇಲಿರೋ ಪ್ರೀತಿಗೋಸ್ಕರ ಅಷ್ಟು ಆಡಿದೀನಿ ಅಂದ್ರೆ ಅರ್ಥ ಮಾಡ್ಕೊಂಡು
ನಾನು ಆಡ್ಕೊಂಡಿಲ್ಲಪ್ಪ.
ನನಗೆ ಗೊತ್ತು ನೀನು ಆಡ್ಕೊಂತಿದ್ಯಾ ಅಂತ. ಸೊ ಫೈನಲಿ ವಿಡಿಯೋ ಕಂಪ್ಲೀಟ್ ಮಾಡಿದೀನಿ, ಮುಗಿಸಿದೀನಿ. ಇವಳಿಗೋಸ್ಕರ ಲೈಕ್ ಕೊಡ್ಲಿಲ್ಲ ಅಂದ್ರು ನಾನು ಕಷ್ಟಪಟ್ಟಿದ್ದೀನಲ್ಲ, ಸಾಂಗ್ ಆಡಿದ್ದೀನಲ್ಲ ಕಷ್ಟಪಟ್ಟು, ಅದಕ್ಕೋಸ್ಕರನಾದ್ರೂ ಲೈಕ್ ಕೊಡಿ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಆಗೋದಂತೂ ಮರೆಯಕ್ಕೆ ಹೋಗ್ಬಿಡಿ. ತುಂಬ ಕಷ್ಟಪಟ್ಟು ವ್ಲಾಗ್ ಮಾಡಿದ್ದೀನಿ. ಸೊ ಫೈನಲಿ ವಿಡಿಯೋ ಎಂಡ್ ಆಗಿದೆ. ಸೊ ವಿಡಿಯೋನ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಠಣ್ ಅಂತ ಪ್ರೆಸ್ ಮಾಡಿ, ನನ್ನ ನೋಟಿಫಿಕೇಶನ್ ಬರುತ್ತೆ. ಇಲ್ಲಿ ತನಕ ನೋಡಿದ್ರೆ ಅಂದರೆ ಮಿಸ್ ಮಾಡದೆ ಆಗಿ ನನ್ನ ಶ್ರಮಕ್ಕೆ, ನನ್ನ ಕಷ್ಟಕ್ಕೆ ಪ್ರತಿಫಲ ಸಿಗಲಿ. Okay, bye.
ಟಾಟಾ.
ನೋಡ್ದಂಗಿಲ್ಲ.
ಓಟ್ ಬಾ.